ನಾವು ತುಂಬ ಕಡೆ ಈ ಥರ ಒಂದು ವಾದಗಳನ್ನ ಕೇಳೇ ಇರ್ತೀವಿ. ಕೃಷ್ಣ ಇಲ್ಲದೆ ಅರ್ಜುನ ಏನೂ ಇಲ್ಲ, ಕೃಷ್ಣ ಇಲ್ಲದೆ ಇದ್ದರೆ ಅರ್ಜುನ ಈ ಥರದ ಒಂದು ಸಾಧನೆಗಳನ್ನ ಮಾಡೋಕ್ಕೆ ಆಗ್ತಿರಲಿಲ್ಲ, ಕುರುಕ್ಷೇತ್ರನ ಗೆಲ್ಲಕ್ಕೆ ಆಗ್ತಿರಲಿಲ್ಲ ಅರ್ಜುನನ ಹತ್ರ, ಅರ್ಜುನ ಹತ್ರ ಅಷ್ಟು ಕೆಪಾಸಿಟಿ ಇಲ್ಲ ಅಂತ ನಾವು ತುಂಬ ಕಡೆ ಒಂದು ವಾದ ವಿವಾದ ಇದ್ರ ಬಗ್ಗೆ ನಡೀತಾನೆ ಇರುತ್ತೆ, ಚರ್ಚೆಗಳು ನಡೀತಾ ಇರುತ್ತೆ. ಆದರೆ ತುಂಬ ಡೀಪಾಗಿ ರಿಸರ್ಚ್ ಮಾಡ್ತಾ ಹೋದಾಗ ನಿಜವಾಗ್ಲೂ ಅರ್ಜುನ ಕೃಷ್ಣನ ಸಹಾಯ ಇಲ್ಲದೆ ಇದೆಲ್ಲ ಏನೂ ಮಾಡೋಕ್ಕೆ ಆಗ್ತಿರ್ಲಿಲ್ವಾ ಅಂತ ನೋಡ್ತಾ ಹೋದಾಗ ಕೆಲವೊಂದು ನಮಗೆ ಸಾಕ್ಷ್ಯ ಸಿಗುತ್ತೆ ಮತ್ತು ಕೆಲವೊಂದು ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ನಿಜ ಹೇಳಬೇಕು ಅಂದರೆ ಕುರುಕ್ಷೇತ್ರ ಯುದ್ಧದಲ್ಲಿ ಹದಿನೆಂಟು ದಿನ ಏನಾಯಿತು ಅದರ ಕ್ರೆಡಿಟ್ ಇಬ್ಬರಿಗೂ ಸಲ್ಲಬೇಕಾಗತ್ತೆ. ಯಾಕೆಂದರೆ ಮುಂಚೆ ಇದ್ರ ಬಗ್ಗೆ ತಿಳ್ಕೊಂಡ ಹಾಗೆ ನರ ನಾರಾಯಣರವರೊಬ್ಬರು ಅವರಿಬ್ಬರು ಇದಕ್ಕೋಸ್ಕರನೇ ಹುಟ್ಟಿ ಬಂದವರು. ಈ ಕುರುಕ್ಷೇತ್ರ ಯುದ್ಧದ ಏನು ರಿಸಲ್ಟ್ ಏನಿದೆ ಅದು, ಕ್ರೆಡಿಟ್ ಏನಿದೆ ಅದು ಅರ್ಜುನ ಮತ್ತು ಕೃಷ್ಣನಿಗೆ ಸಲ್ಲಬೇಕಾಗತ್ತೆ. ಆದರೆ ಫಿಫ್ಟಿ ಫಿಫ್ಟಿ ಇದೆ ಅವರಿಬ್ಬರ ಕೊಡುಗೆ ಈ ಕುರುಕ್ಷೇತ್ರಕ್ಕೆ. ಆದರೆ ಅರ್ಜುನ ಕೃಷ್ಣ ಇಲ್ಲದೆ ಏನೂ ಮಾಡೋಕ್ಕಾಗಲ್ಲ ಅಂತ ಈ ವಾದಕ್ಕೆ ಕೆಲವೊಂದು ಸಂಗತಿಗಳು ನಮಗೆ ಪುರಾವೆಗಳನ್ನು ಕೊಡುತ್ತೆ. ಅರ್ಜುನ ಇಂಡಿಪೆಂಡೆಂಟ್ ಆಗಿಯೂ ಕೂಡ ತುಂಬ ಸಾಧನೆಗಳನ್ನು ಮಾಡಿದ್ದಾರೆ, ಅದು ಕರ್ಣನಿಗಿಂತ ಜಾಸ್ತಿ ಅಂತಲೇ ಹೇಳ್ಬೋದು. ಅರ್ಜುನನ ಸಾಮರ್ಥ್ಯದ ಬಗ್ಗೆ ನೋಡ್ತಾ ಹೋದಾಗ ಆತ ಸ್ವಯಂವರಕ್ಕೆ ಹೋದಾಗ ಒಂದು ಸನ್ನಿವೇಶ ಕ್ರಿಯೇಟ್ ಆಗಿರುತ್ತೆ. ಅಂದರೆ ಒಂದು ಒಂದು ಪಂದ್ಯವನ್ನು ಅಲ್ಲಿ ಆಯೋಜನೆ ಮಾಡಿರ್ತಾರೆ. ಅಂದರೆ ತಿರುಗ್ತಿರುವ ಚಕ್ರದ ಮೇಲೆ ಮೀನು ಇರುತ್ತೆ, ಅದರ ಕಣ್ಣಿಗೆ ಬಾಣವನ್ನು ಹೊಡಿಬೇಕು, ಅದು ನೀರಲ್ಲಿ ನೋಡಿಕೊಂಡು ಹೊಡಿಬೇಕು ಅಂತ. ಆವಾಗ ಆತನ ಕೆಪಾಸಿಟಿ ಎಲ್ಲರಿಗೂ ತಿಳಿಯುತ್ತೆ. ಯಾಕಂದರೆ ಸುಮ್ಮನೆ ಒಂದು ಮೀನಿನ ಕಣ್ಣಿಗೆ ಗುರಿಯನ್ನಿಟ್ಟು ಬಾಣನ ಹೊಡೆಯೋದಲ್ಲ, ಅಲ್ಲಿ ಆ ಕೆಳಗಡೆ ನೋಡ್ಕೊಂಡು ನೀರನ್ನು ನೋಡಿಕೊಂಡು ಮೇಲ್ಗಡೆ ಬಾಣ ಹೊಡಿಬೇಕಾಗಿರುತ್ತೆ ಮತ್ತು ಚಕ್ರಗಳು ತಿರುಗ್ತಾ ಇರುತ್ತೆ, ಅದರ ಮಧ್ಯ ನುಸುಳುವ ಹಾಗೆ ಬಾಣವನ್ನು ಬಿಡಬೇಕಾಗುತ್ತೆ. ಅದು ತುಂಬ ಸುಲಭದ ಮಾತಲ್ಲ, ಅಲ್ಲಿ ಆತನ ಕೆಪಾಸಿಟಿ ಎಲ್ರಿಗೂ ತಿಳಿಯುತ್ತೆ. ಇನ್ನೊಂದು ಕಡೆ ನೋಡ್ತಾ ಹೋದಾಗ ಗಂಧರ್ವರನ್ನು ಕೂಡ ಆತ ಸೋಲಿಸಿರ್ತಾನೆ. ಇನ್ನೊಂದು ಕಡೆ ದ್ರುಪದನ ಏನೋ ಸೈನ್ಯ ಏನಿದೆ ಅದನ್ನು ಎದುರಿಸಿ ಗೆಲ್ತಿರ್ತಾನೆ. ಯಾಕೆಂದರೆ ದ್ರೋಣಾಚಾರ್ಯರ ಒಂದು ಆಸೆಯಂತೆ, ಅವರ ಒಂದು ಕೋರಿಕೆಯಂತೆ ಅವರು ದ್ರುಪದನ ಸೈನ್ಯದ ಮೇಲೆ ಯುದ್ಧವನ್ನು ಸಾರಿ ಅಲ್ಲಿ ಗೆಲ್ತಾರೆ. ಆಗ ಕೂಡ ಕೃಷ್ಣ ಅವ್ರ ಜೊತೆಗೆ ಇರಲಿಲ್ಲ. ಇನ್ನೂ ಆತ ತಪಸ್ಸು ಮಾಡೋಕ್ಕೆ ಹೋದಾಗ ಕೊನೆಯಲ್ಲಿ ಪಾಶುಪತಾಸ್ತ್ರ ಶಿವನಿಂದ ಪಡಿತಾನೆ. ಅಲ್ಲಿ ಕೂಡ ಆತ ಶಿವನಲ್ಲಿ ಯುದ್ಧ ಮಾಡ್ತಾನೆ. ಶಿವನನ್ನು ಸೋಲಿಸೋದು ಅಂತ ಎಲ್ಲೂ ಕೂಡ ಉಲ್ಲೇಖ ಆಗಿಲ್ಲ. ಶಿವನನ್ನು ಯುದ್ಧ ಕೌಶಲದ ಮೂಲಕ ಮೆಚ್ಚಿಸ್ತಾನೆ. ಶಿವನನ್ನು ಮೆಚ್ಚಿ ಅವನು ಆತ ಪಾಶುಪತಾಸ್ತ್ರವನ್ನು ತಗೋತಾನೆ. ಮತ್ತು ಮುಂದೆ ಅವನು ಇಂದ್ರನ ಜೊತೆ ಕೆಲವೊಂದು ಯುದ್ಧಗಳನ್ನು ಮತ್ತು ಕೌಶಲ್ಯಗಳನ್ನು ಕಲಿಯೋಕ್ಕೆ ಹೋದಾಗ ಅಲ್ಲಿ ತುಂಬ ಶಸ್ತ್ರಗಳನ್ನು, ತುಂಬ ವಿದ್ಯೆಗಳನ್ನು ಆತ ಕರಗತ ಮಾಡ್ಕೋತಾನೆ. ಮತ್ತು ಇಂದ್ರ ಆತನಿಗೆ ಹೇಳಿಕೊಡ್ತಾನೆ. ಯಾಕಂದರೆ ಕೆ ಕೆಲವು ಕೆಲಸಗಳನ್ನು ದೇವತೆಗಳು ಮಾಡೋಕ್ಕಾಗದಿರೋ ಕೆಲಸಗಳನ್ನು ಈತ ಮಾಡಿಕೊಡ್ತಾನೆ. ಅಲ್ಲಿ ಕೂಡ ತುಂಬ ರಾಕ್ಷಸರ ಸಂಹಾರವನ್ನು ಮಾಡ್ತಾನೆ, ತುಂಬ ಶಸ್ತ್ರಗಳನ್ನು ಉಪಯೋಗಿಸ್ತಾನೆ. ಅರ್ಜುನ ಹತ್ರ ಇದ್ದ ಎಲ್ಲ ಶಸ್ತ್ರಾಸ್ತ್ರಗಳನ್ನು ಅವನು ಕುರುಕ್ಷೇತ್ರದಲ್ಲಿ ಯೂಸ್ ಮಾಡಲ್ಲ. ಯಾಕಂದರೆ ಅವನಿಗದು ಗೊತ್ತಿತ್ತು, ಅದರ ಪರಿಣಾಮಗಳು ಏನಾಗುತ್ತೆ ಅಂತ ಗೊತ್ತಿತ್ತು. ಅದರಿಂದ ಅವನಿಗೆ ಎಷ್ಟು ಬೇಕೋ ಅಷ್ಟೇ ಶಸ್ತ್ರಗಳನ್ನು ಉಪಯೋಗ ಮಾಡ್ತಿದ್ದ. ಅದು ಕೃಷ್ಣನ ಸಲಹೆ ಅಂತೆ. ಒಂದು ವೇಳೆ ಅವನಿಗೆ ಗೊತ್ತಿರೋ ಎಲ್ಲ ಶಸ್ತ್ರಗಳನ್ನು ಉಪಯೋಗ ಮಾಡಿದರೆ ಕುರುಕ್ಷೇತ್ರ ಹದಿನೆಂಟು ದಿನ ಆಗ್ತಿತ್ತೋ ಇಲ್ಲೋ ಗೊತ್ತಿಲ್ಲ, ಬೇಗನೆ ಮುಗಿತಿತ್ತು. ಬಟ್ ಕೃಷ್ಣನ ಒಂದು ಸಲಹೆ ಏನಿದೆ, ಅದು ಹೇಗೆ ನಡಿಬೇಕಂತ ಒಂದು ಬ್ಲೂ ಪ್ರಿಂಟ್ ಆಲ್ರೆಡಿ ಕೃಷ್ಣನಿಗೆ ಗೊತ್ತಿರೋದ್ರಿಂದ ಕೃಷ್ಣ ಹೇಗೆ ಸಾರಥ್ಯ ವಹಿಸಿದ್ದನು ಅಥವಾ ಅವನ ಸಲಹೆಗಳು ಎಷ್ಟು ಮುಖ್ಯವಾಗಿದ್ದವು ಆ ಕುರುಕ್ಷೇತ್ರ ನಡೆಯೋಕೆ, ಅದನ್ನು ಫಾಲೋ ಮಾಡಿದ್ರಿಂದನೇ ಕುರುಕ್ಷೇತ್ರ ಹದಿನೆಂಟು ದಿನಗಳವರೆಗೂ ಹೋಯಿತು. ಮತ್ತು ಈ ಕ್ರೆಡಿಟ್ ಇಬ್ಬರಿಗೂ ಸೇರುತ್ತೆ, ಕೃಷ್ಣ ಮತ್ತು ಅರ್ಜುನರಿಗೂ ಸೇರುತ್ತೆ. ಹಾಗಾಗಿ ನಾವು ಎಲ್ಲೂ ಹೇಳೋಕ್ಕಾಗಲ್ಲ ಕೃಷ್ಣ ಇಲ್ಲದೆ ಅರ್ಜುನ ಏನೂ ಇಲ್ಲ ಅಂತ. ಈ ಥರದ ಒಂದು ಕೆಲವೊಂದು ಸನ್ನಿವೇಶಗಳು ಅಥವಾ ಕೆಲವೊಂದು ಕ್ರಿ ಅರ್ಜುನನ ಅಚೀವ್ಮೆಂಟ್ಗಳೇ ನಮಗೆ ಒಂದು ಸಾಕ್ಷಿಯಾಗಿ ನಿಲ್ಲುತ್ತೆ. ಅರ್ಜುನ ತುಂಬ ಪವರ್ಫುಲ್ ವ್ಯಕ್ತಿ. ಆತನ ಹತ್ರ ತುಂಬ ಶಸ್ತ್ರಾಸ್ತ್ರಗಳಿದ್ದು ಎಲ್ಲರನ್ನು ಮೆಟ್ಟಿ ನಿಲ್ಲುವಂಥ ಶಕ್ತಿ ಕೂಡ ಆತನಲ್ಲಿತ್ತು. ಆತ ಒಬ್ಬ ಅದ್ಭುತ ಬಿಲ್ಲುಗಾರ ಅನ್ನೋದರಲ್ಲಿ ಎರಡು ಮಾತಿರಲಿಲ್ಲ. ಇದು ಇವತ್ತಿನ ವಿಶೇಷ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ Buntea Adda. ಮಾಹಿತಿ ಮತ್ತು ಮನೋರಂಜನೆಗಾಗಿ Buntea Adda ಯಾವಾಗಲೂ ತಯಾರಿರುತ್ತೆ.